Hunsur ಇನಲ್ಲಿ ಚಿನ್ನಾಭರಣ ದರೋಡೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SP Mallikarjuna Baladandi ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಮಲ್ಲಿಕಾರ್ಜುನ್ ಬಾಲದಂಡಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸುಮಾರು 10 ಕೋಟಿ ಮೌಲ್ಯದ ಚಿನ್ನಾಭರಣ ಕಳುವಾಗಿತ್ತು. ಸುಮಾರು 8 ಕೆಜಿ ಚಿನ್ನಾಭರಣ ದರೋಡೆ ಮಾಡಿದ್ರು. ಡಿಸೆಂಬರ್ 28ನೇ ತಾರೀಕಿನಂದು ಈ ರಾಬರಿ ನಡೆದಿತ್ತು. 5 ಜನ ದರೋಡೆಕೋರರು ಚಿನ್ನಾಭರಣ ದೋಚಿದ್ರು. ಈ ಐವರಲ್ಲಿ ಇಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಮಲ್ಲಿಕಾರ್ಜುನ್ ಬಾಲದಂಡಿಯವರು ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ.
ಒಟ್ಟು 8 ಕೆಜಿಗಿಂತಲೂ ಹೆಚ್ಚಿನ ಪ್ರಮಾಣದ ಚಿನ್ನದ ಆಭರಣಗಳು, ಸುಮಾರು 10 ಕೋಟಿ ಹೆಚ್ಚು ಮೌಲ್ಯದ ಚಿನ್ನಾಭರಣಗಳನ್ನು ದೋಚ್ಕೊಂಡು ಹೋಗಿದ್ದಾರೆ ಅಂಥೇಳಿ ಒಬ್ಬರು ಸೈನುದ್ದೀನ್ ಅಂತೇಳಿ ಒಂದು ಪ್ರಕರಣವನ್ನು Hunsur ಟೌನ್ ಠಾಣೆಯಲ್ಲಿ ದಾಖಲು ಮಾಡಿರ್ತಾರೆ. ಅದರಂತೆ ನಾವು ಈ ದರೋಡೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು, ಯಾಕೆಂದರೆ ಈ ಒಂದು ಪ್ರಕರಣದಲ್ಲಿ ಒಂದು ವೆಪನ್ಗಳ ಬಳಕೆಯಾಗಿತ್ತು ಮತ್ತು ಆ ಚಿನ್ನಾಭರಣದ ಅಂಗಡಿಯಲ್ಲಿ ಏಕಾಏಕಿ ನುಗ್ಗಿ ಹೆದರಿಸಿ ಒಂದು ಕಳ್ಳತನ ಮಾಡಿದ್ರಿಂದ ಗಂಭೀರವಾಗಿ ತೆಗೆದುಕೊಂಡು ತನಿಖೆಯನ್ನು ಪ್ರಾರಂಭ ಮಾಡಿದ್ವಿ. ಪ್ರಮುಖವಾಗಿ ಈ ಒಂದು ತನಿಖೆಯ ಉಸ್ತುವಾರಿಯನ್ನು ನಮ್ಮ ತಂಡ ಮೊನ್ನೆ ದಿನ ಬಿಹಾರ ಪೊಲೀಸರ ಒಂದು ಸಹಯೋಗದೊಂದಿಗೆ ಇಬ್ಬರು ಆರೋಪಿತರು, ಚೋಟು ಸಿಂಗ್ ಅಲಿಯಾಸ್ ಋಷಿಕೇಶ್ ಸಿಂಗ್ ಅಂತೇಳಿ ಮತ್ತು ಇನ್ನೊಬ್ಬನು ಪಂಕಜ್ ಸಿಂಗ್ ಅಂತೇಳಿ, ಈ ಇಬ್ಬರು ಆರೋಪಿತರು ಬಿಹಾರದ ದರ್ಭಂಗ ಹತ್ತಿರದ ಒಂದು ಪ್ರದೇಶದಿಂದ ನಾವು ಅರೆಸ್ಟ್ ಮಾಡಿ ಈಗಾಗಲೇ ಅಲ್ಲಿಯ ಒಂದು ಸ್ಥಳೀಯ ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸಲಾಗಿದೆ. Mysuru ಜಿಲ್ಲೆಯ Hunsur ಪಟ್ಟಣದಲ್ಲಿ ಮಧ್ಯಾಹ್ನ ಸುಮಾರು 2 ಗಂಟೆಯ ಸಮಯದಲ್ಲಿ SKY Gold And Diamond ಒಂದು ಚಿನ್ನದ ಅಂಗಡಿಯಲ್ಲಿ 5 ಜನ ಮುಸುಕುದಾರಿಗಳು ಏಕಾಏಕಿ ಆ ಒಂದು ಚಿನ್ನದ ಅಂಗಡಿಗೆ ನುಗ್ಗಿ ಅಲ್ಲಿದ್ದವರಿಗೆ ಪಿಸ್ತೂಲು ಮತ್ತು ಇತರೆ ವೆಪನ್ಗಳ ಮೂಲಕ ಹೆದರಿಸಿ ಅಲ್ಲಿದ್ದ ಎಲ್ಲ ಚಿನ್ನಾಭರಣಗಳನ್ನು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಒಟ್ಟು 8 ಕೆಜಿಗಿಂತಲೂ ಹೆಚ್ಚಿನ ಪ್ರಮಾಣದ ಚಿನ್ನದ ಆಭರಣಗಳು, ಸುಮಾರು 10 ಕೋಟಿ ಹೆಚ್ಚು ಮೌಲ್ಯದ ಚಿನ್ನಾಭರಣಗಳನ್ನು ದೋಚ್ಕೊಂಡು ಹೋಗಿದ್ದಾರೆ ಅಂಥೇಳಿ ಒಬ್ಬರು ಸೈನುದ್ದೀನ್ ಅಂತೇಳಿ ಒಂದು ಪ್ರಕರಣವನ್ನು Hunsur ಟೌನ್ ಠಾಣೆಯಲ್ಲಿ ದಾಖಲು ಮಾಡಿದ್ದಾರೆ.